ನಾನು ಒಂದು ಇಂಥ ಕಥಾ ನಿಮಗೆ ಹೇಳ್ತಾ ಇದ್ದೀನಿ. ಒಂದು ಬಡವರಿಗೆ ಉದ್ಧಾರ ಮಾಡುವಂಥ ಕಥಾ, ಒಂದು ದೀನ ದಲಿತರಿಗೆ ಶ್ರೀಮಂತ ಮಾಡುವಂಥ ಕಥಾ. ಈ ಕಥಾ ಭಗವಾನ್ ಮಹಾವೀರ್ ಸ್ವಂತ ಹೇಳಿದ್ರು. ಯಾವ ಸಂದರ್ಭದಲ್ಲಿ ವಿಪುಲಾಚಲ ಪರ್ವತದಲ್ಲಿ ಭಗವಾನ್ ಮಹಾವೀರ್ ಪ್ರಥಮ ಸಂದೇಶ ಬಂತು, ಆ ಸಮಯದಲ್ಲಿ ಚೆಲ್ಲ ರಾಜ ಒಂದು ಪ್ರಶ್ನೆ ಕೇಳು, ಇಂಥ ಅಖಂಡ ಸೌಭಾಗ್ಯ, ದಾರಿದ್ರ್ಯ ನಾಶ ಸಲುವಾಗಿ, ಕಷ್ಟ ಪರಿಹಾರ ಸಲುವಾಗಿ, ದುಃಖ ಶಾಂತಿ ಸಲುವಾಗಿ, ಮ ಬಡತನ ನಿರ್ಮೂಲನ ಸಮಾಪ್ತಿ ಸಲುವಾಗಿ ಯಾವ ಕಥಾ ಇದೆ ಜೈನ ಧರ್ಮದಲ್ಲಿ? ಇಂಥ ಯಾವ ವ್ರತ ಇದೆ? ಈ ವ್ರತ ಮಾಡಿದ ನಂತರ ನಮ್ಮ ಜೀವನದಲ್ಲಿ ದರಿದ್ರ ನಿರ್ಮೂಲನ ಆಗುತ್ತದೆ, ದರಿದ್ರತ ಸಮಾಪ್ತ ಆಗುತ್ತದೆ. ಆ ಸಮಯದಲ್ಲಿ ಭಗವಾನ್ ಮಹಾವೀರ್ ಹೇಳ್ತಾರ, ಸಂಪತ್ತು ಶುಕ್ರವಾರ ಕರ್ತಾ ಹೇಳ್ತಾರ. ಒಂದು ಸೌರಾಷ್ಟ್ರ ದೇಶ ಇತ್ತು, ಅಂದರೆ ಈ ಸಂದರ್ಭದಲ್ಲಿ ಗುಜರಾತ. ಆ ಸೌರಾಷ್ಟ್ರದ ದೇಶದಲ್ಲಿ ಪರಿಭದ್ರ ಅಂತ ಊರಿತ್ತ. ಪರಿಭದ್ರಪುರಿ ಊರದಲ್ಲಿ ವಿಕಾರ ಆತ್ಮಾಕ ಒಬ್ಬ ರಾಜ ರಾಜ್ಯ ಮಾಡ್ತಾ ಇದ್ದ. ಆ ರಾಜನ ಪಟ್ಟರಾಣಿ ಹೆಸರ ಭೂಮಿ ಭುಜಾದೇವಿ. ಹಾಗೂ ಅಲ್ಲಿ ಆ ರಾಜ್ಯದಲ್ಲಿ ಒಬ್ಬ ಅತೀ ಕೀಳ ಬಡತನದಿಂದ ಜೀವನ ಮಾಡುವಂಥ ಒಬ್ಬ ಶ್ರಾವಕಿದ್ದ. ಆ ಶ್ರಾವಕ ಹೆಸರು ಸುನುಯಾತ. ಅವನ ಹೆಣ್ಮಕ್ಕಳ ಹೆಂಡತಿ ಹೆಸರು, ಧರ್ಮಪತ್ನಿ ಹೆಸರು ರುಕ್ಮಿಣಿ. ಈ ಸರಳ ಭಾಷೆ ಹೇಳ್ತರು, ವಾಸ್ತವಿಕ ಹೆಸರ ರುಕ್ಮಾವತಿ ಅಂತ ಇತ್ತು. ಚಲನ ಭಾಷಾದಲ್ಲಿ ರುಕ್ಮಿ ಅಂತ ಕರೀತಾರೆ ಅವರಿಗೆ. ರುಕ್ಮಾವತಿ ಬಹಳ ಶ್ರದ್ಧಾವಂತ ಧಾರ್ಮಿಕ ಜೈನ ಧರ್ಮ ಬಗ್ಗೆ ಆಸ್ಥಾ ಇಡುತ್ತಳು. ಒಂದೇ ಒಂದು ದಿವಸ ಅದ ನಗರದಲ್ಲಿ ಒಂದು ಸ್ವಾಮೀಜಿಯವರು ಬಂದರು, ಒಂದು ಗುರುಗಳು ಬಂದರು, ಜೈನ ಆಚಾರ್ಯಗಳು ಬಂದರು ಅಲ್ಲಿ. ಅವ್ರ ಹೆಸರ ಶ್ರೀ ವಿಜಯ ಅಭಿನಂದನ ಮಹಾರಾಜರು, ವಿಜಯಾಭಿನಂದನ ಮಹಾರಾಜರ ಆಗಮನ ಆಯ್ತು. ಅವರ ಮಧ್ಯಾಹ್ನ ಕಾಲದಲ್ಲಿ ಆ ಊರಿನ ಎಲ್ಲ ಹಿರಿಯರು ಕೂಡಿ ಸ್ವಾಮೀಜಿಯವರಿಗೆ ಪ್ರವಚನದ ಪ್ರಾರ್ಥನೆ ಮಾಡ್ರು. ಅವ್ರ ಪ್ರವಚನ ಹೇಳ್ರು. ಆ ಪ್ರವಚನದಿಂದ ಪ್ರಭಾವಿತ ಆಗಿ ಆ ರುಕ್ಮಾವತಿ ಕೈ ಮುಕ್ಕೊಂದ ಕೇಳು, ನಾನು ಬಹಳ ಬಡವ ಇದ್ದೇನೆ, ನನ್ನ ಜೀವನದಲ್ಲಿ ಕೂಳು ಸಿದ್ಧ ಉಪದ್ರವಿದೆ, ನನ್ನ ಜೀವನದಲ್ಲಿ ನನ್ನ ಮಕ್ಕಳನ್ನ ಜಾಕಿ ಮಾಡ್ತಾ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ನನ್ನ ಸಂಸಾರ ಪ್ರಪಂಚದ ವ್ಯವಸ್ಥಾ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಜೀವನದಲ್ಲಿ ನನ್ನ ಸಂಸಾರದಲ್ಲಿ ಆಗು ಹೋಗು ಬರು ವ್ಯವಹಾರ ಮಾಡಕ್ ಆಗ್ತಾ ಇಲ್ಲ, ಹಬ್ಬ ಹುಣ್ಣಿಮೆ ಖರ್ಚಿಗೆ ಒಂದು ಎರಡು ರೂಪಾಯಿ ದುಡ್ಡಿಲ್ಲ, ನನಗಿಂತ ಯಾವುದಾದ್ರು ವ್ರತ ಅನುಷ್ಠಾನ ಹೇಳ್ರಿ, ಈ ವ್ರತ ಅನುಷ್ಠಾನದಿಂದ ನನ್ನ ಜೀವನ ಉದ್ಧಾರ ಆಗಬೇಕು, ನನ್ನ ಮಕ್ಕಳ ಜೀವನ ಪರಿಪಾಲನೆ ಆಗಬೇಕು, ನನ್ನ ಮಕ್ಕಳಿದ್ದಂಥ ಮುಂದಿನ ಫ್ಯೂಚರ ಎಜುಕೇಷನ ಹಾಗೂ ಅವರ ಜೀವನ ಒಳ್ಳೆ ಆಗಬೇಕು, ಸುಖದಾಗ ಆಗಬೇಕು. ನಾ ಸಾಕಷ್ಟು ಕಷ್ಟದಾಗ ಬೆಳೆದ್ದಾನ, ನನ್ನ ಜೀವನ ಹೆಂಗೆ ಕಷ್ಟದಾಗಿದೆ, ದುಃಖದಾಗಿದೆ, ದಾರಿದಾಗಿದೆ, ನಮ್ಮ ಮಕ್ಕಳ ಆ ಪರಿಸ್ಥಿತಿ ಆಗಬಾರ, ಏನಾದರೂ ಬರ್ತಾ ಹೇಳ್ರಿ. ಆ ಸಮಯದಲ್ಲಿ ಸ್ವಾಮೀಜಿಯವರು ಹೇಳ್ರ, ಶ್ರಾವಣ ಬರೋ ಶುಕ್ರವಾರ, ಶ್ರಾವಣ ಮಾಸದಲ್ಲಿ ಯಾವ ಶುಕ್ರವಾರ ಬರ್ತೈತಿ ಆ ಶುಕ್ರವಾರ ಐದು ಶುಕ್ರವಾರ ನೀನು ಮಾಡು, ಬಸ್ತಿದಲ್ಲಿ ಹೋಗು, ಆ ದಿವಸ ನಿನ್ನ ಶಕ್ತಿ ಇದ್ರೂ ಉಪವಾಸ ಮಾಡು, ಇಲ್ಲದ್ರೆ ಏಕಾಸನ ಮಾಡು. ಆಕೆ ಉಪವಾಸ ಮಾಡಿಳ. ಐದು ಶುಕ್ರವಾರ ಮಾಡು, ಹಿಂಗೆ ಐದು ಇಂಟು ಐದು ಏನೇ ಐದು ವರ್ಷ ತನಕ ನೀ ಶುಕ್ರವಾರ ವ್ರತ ಪಾಲನೆ ಮಾಡು. ಆ ಶುಕ್ರವಾರ ವ್ರತ ಯಾವ ರೀತಿಯಲ್ಲಿ ಮಾಡಬೇಕಂದ್ರೆ, ಉಪವಾಸ ಮುಂಜಾನೆ ತಗೊಂಡ ನಂತರ ಮುಂಜಾನೆ ಮುಂಜಾನೆ ಬಸ್ತಿಗೆ ಹೋಗ್ಬೇಕಾ, ಭಗವಂತರದ ಅಭಿಷೇಕ ನೋಡಬೇಕಾ, ದಿವ್ಯ ಹಾಲದರದಿಂದ ಭಗವಂತರ ಪಾರ್ಶ್ವನಾಥನ ನಮನ ನೋಡ್ಕೋಬೇಕಾ, ಪ ಇದ್ದಂಥ ಭಗವಾನ್ ಪಾರ್ಶ್ವನಾಥ ಮೊದಲಾಗಿ ಅಷ್ಟಕ ಮಾಡಬೇಕಾ, ಪೂಜಾ ಮಾಡಬೇಕಾ. ಪೂಜಾ ಮಾಡಿದ ನಂತರ ಪದ್ಮಾವತಿಗೆ ಅಲಂಕಾರ ಮಾಡಬೇಕಾ. ಆಮೇಲೆ ಅಲಂಕಾರ ಮಾಡಿ ಇದ್ದಂಥ ಆ ಪದ್ಮಾವತಿಗೆ ಷೋಡೋಪಚಾರ ಪೂಜಾ ಅರ್ಪಣೆ ಮಾಡಬೇಕಾ. ಷೋಡೋಪಚಾರ ಪೂಜೆ ಅಂದರೆ ಬಳಿ, ಕುಂಕುಮ, ಅದೇ ರೀತಿಲಿ ಧ್ವಜ, ಪತಾಕ ಮುಂತಾದ ಹದಿನಾರು ವಸ್ತು ದೇ ದೇವಿಗೆ ಅರ್ಪಣೆ ಮಾಡಬೇಕು. ಆ ಅರ್ಪಣೆ ಮಾಡಿ ತಮ್ಮ ಜೀವನವನ್ನು ದೇವಿಗೆ ಸಮರ್ಪಿತ ಮಾಡಬೇಕು. ಸಮರ್ಪಿತ ಅರ್ಥ ಪೂರ್ಣತಃ ದೇವಿ ಮ್ಯಾಗ ಶ್ರದ್ಧಾ, ವಿಶ್ವಾಸ, ಆಸ್ಥಾ ಇಡಬೇಕು. ತನ್ನ ದುಃಖ ದಾರಿದ್ರ್ಯವನ್ನು ಹೇಳ್ಕೋಬೇಕ ತಾಯಿ ಮುಂದ. ನಿಶ್ಚಿತ ರೂಪೇಣ ದೇವಿ ನಿಮ್ಮ ಮಾತು ಕೇಳ್ತಾಳ. ಪೂಜಾ ಅರ್ಚೆ ಆದ ನಂತರ ಒಂದು ಜಾಪಿ ಹೇಳಿದಾರ, ಆ ಜಾಪ್ಯವನ್ನು ಮಾಡಬೇಕ. ನಿತ್ಯ ಪ್ರತಿ ಐದು ಶುಕ್ರವಾರ ಐದು ಮಾಲಾ ಜಾಪ ಮಾಡಬೇಕ. ಪ್ರತಿ ಒಂದು ಶುಕ್ರವಾರ ಐದು ಮಾಲಾ ಕನಿಷ್ಠ. ಆದಷ್ಟು ಮಟ್ಟಿಗೆ ನೀವು ಯಾ ಜಾಸ್ತಿ ಜಾಸ್ತಿ ಜಾಪ್ ಮಾಡ್ರೆ ಒಳ್ಳೆ ಆಗ್ತೈತಿ. ಜಾಪ್ ಈ ರೀತಿಲಿದೆ: ಓಂ ಆಂ ಕ್ರೋಂ ರೀಂ ಹೇಂ ಕ್ಲೀಂ ಹಂಸೋ ಶ್ರೀ ಪದ್ಮಾವತಿ ದಿವ್ಯೇ ನಮಃ ಮಮ ಸರ್ವ ವಿಘ್ನೋಪಶಾಂತಿಂ ಕುರು ಕುರು ಸ್ವಃ. ಮತ್ತೊಮ್ಮೆ ಕೇಳ್ರಿ. ಓಂ ಆಂ ಕ್ರೋಂ ಹ್ರೀಂ ಏಂ ಕ್ಲೀಂ ಹಂಸೋ ಶ್ರೀ ಪದ್ಮಾವತಿ ದೇವೇ ನಮಃ ಮಮ ಸರ್ವ ವಿಘ್ನೋಪಶಾಂತಿಂ ಕುರು ಕುರು ಸ್ವಃ. ಈ ಮಂತ್ರವನ್ನು ಜಾಪಿ ಮಾಡಿದ ನಂತರ ಮಾತಾಗೆ ಷೋಡಶ ಅಲಂಕಾರ ಮಾಡಬೇಕ. ಷೋಡಶ ಅಲಂಕಾರ ಇದ್ದಂಥ ಏನೇನಂತ ತಿಳ್ಕೋಬೇಕು ನೀವು, ಏನೇನು ಅರ್ಪಣೆ ಮಾಡಬೇಕು ದೇವಿಗೆ ಸೋಳ ಅಲಂಕಾರದಲ್ಲಿ. ಮೊದಲ ದೇವಿರ ದೇವಿ ಕಾಲದಲ್ಲಿ ನೀರು ಅರ್ಪಣೆ ಮಾಡಬೇಕ, ಪಂಚಾಮೃತ ದ್ರವ್ಯವನ್ನು ಇಡಬೇಕ, ಆಮೇಲೆ ಇಕ್ಷು ದಂಡವನ್ನು ಇಡಬೇಕ, ಚನ ಕಡ್ಲಿ ಕಾಳು ನೆನೆದಿಂದ ಕಡ್ಲಿ ಕಾಳು ಇಡಬೇಕ, ಐದು ಮಿಷ್ಟಾನ್ನವನ್ನು ಇಡಬೇಕ, ವಸ್ತ್ರವನ್ನು ಅರ್ಪಣೆ ಮಾಡಬೇಕ, ಕುಂಡಲ ಹಾರ ಮುಕುಟ ಕುಂಕುಮ ಆದಿ ವಸ್ತುವನ್ನು ಅರ್ಪಣೆ ಮಾಡಬೇಕ, ತಿಲಕ ತಿಲಕ ಇದ್ದಂಥ ಗಂಧ ಲೇಪನ ಮಾಡಬೇಕ, ಛತ್ರ ಚಾಮರಾದಿ ಅರ್ಪಣೆ ಮಾಡಬೇಕ, ತಮ್ಮ ಶಕ್ತಿ ಅನುಸಾರ ಸ್ವರ್ಣ ರಜತ ತಾಮ್ರ ಕಲಶವನ್ನಲ್ಲಿ ಇಡಬೇಕ, ದರ್ಪಣವನ್ನು ಕೊಡಬೇಕ, ಧ್ವಜವನ್ನು ಕೊಡಬೇಕ. ಅದ ಆದ ನಂತರ ನೃತ್ಯ ಭಕ್ತ ನಮಸ್ಕಾರವನ್ನು ಮಾಡಬೇಕ. ಈ ರೀತಿಯಲ್ಲಿ ಇದಕ್ಕೆ ಷೋಡೋಪಚಾರ ಪೂಜಾ ಅಂತ ಅಂತಾರೆ. ಇದು ಮಾಡಬೇಕ. ಅದಾದ ನಂತರ ಐದ ಹಸಿರು ಬಣ್ಣದ ಬಳಿವನ್ನು ದೇವ ದೇವಿ ಓಟಿದಲ್ಲಿಡಬೇಕ. ಐದು ಅರಶಿನ ಬೇರವನ್ನು ಓಟಿದಲ್ಲಿ ಇಡಬೇಕ. ಐದು ಕೊಬ್ಬರಿ ಇಡಬೇಕ. ಅದೇ ರೀತಿಲಿ ಐದು ಲಿಂಬುವನ್ನು ಇಡಬೇಕ, ಐದು ಬಾಳಿಕಾಯಿ ಇಡಬೇಕ, ಐದು ಎಲಿದ ಕ್ರಮೇಣ ಎಲಿ ಇಟ್ಟು ಅದ್ರ ಮೇಲೆ ಎಲ್ಲ ಇಡ್ಕೋತಿರ್ಬೇಕ. ಐದು ಖಜೂರವನ್ನು ಇಡಬೇಕ, ಐದು ಮಖಾನೆ ಇಡಬೇಕ. ಹಿಂಗೆ ಮುಂತಾದ ಪಂಚ ಪಕ್ವಾನ ಇದ್ದಂಥ ಡ್ರೈ ಫ್ರೂಟ್ಸನ್ನು ಅದ್ರ ಮೇಲೆ ಇಟ್ಟ ಆಮೇಲೆ ಇದ್ದಂಥ ಕೊನೆಯ ಸಮಯದಲ್ಲಿ ಯಾರು ಬಂದಂಥ ಹೆಣ್ಮಕ್ಳು ಇರ್ತಾರೋ ಬಸ್ತಿದಲ್ಲಿ ಅವ್ರ ಕುಂಕುಮ ಮತ್ತು ಹಲ್ದಿವನ್ನು ಹಚ್ಚಿ ಅವ್ರಿಗೆ ಏನಾದರೆ ಪ್ರಸಾದವನ್ನು ಕೊಡಬೇಕ. ಈ ರೀತಿಯಲ್ಲೇ ಸಂಪತ್ತು ಶುಕ್ರವಾರ ಮಾಡುವಂಥ ವಿಧಾನದ ರೂಲ್ಸ. ಸಂಜೆ ಹೊತ್ತ ದೇವಿಗೆ ಅಲಂಕಾರ ಮಾಡಿ ಆ ದೇವಿಗಿದ್ದಂಥ ಅವರ ಹೆಸರು ಸಹಸ್ರನಾಮ, ಕುಂಕುಮಾರ್ಚನ ಮತ್ತು ಹರಿದ್ರ ಅರ್ಚನಾ ಮಾಡಬೇಕ. ಈ ರೀತಿ ಸಾಯಂಕಾಲ ಆರತಿವನ್ನು ಅರ್ಪಣೆ ಮಾಡಬೇಕ. ಮುಂಜಾನೆ ಹಿಡ್ಕೊಂಡು ಸಾಯಂಕಾಲ ತಗ ಕ್ರಮ ಇರ್ತೈತಿ. ಮಧ್ಯಾಹ್ನ ಸಂಪತ್ತು ಶುಕ್ರವಾರ ಕಥಾವನ್ನು ಕೇಳಬೇಕು. ಆ ಕಥಾ ನಾನು ಹೇಳ್ತಾ ಇದ್ದೇನೆ. ಆ ರುಕ್ಮಾವತಿ ಇದ್ದಂಥ ಕಂಟಿನ್ಯೂ ಶುಕ್ರವಾರ ಮಾಡ್ಕೋತ ಹಾಳ ಎರಡನೇ ಶುಕ್ರವಾರ ಮೂರನೇ ಶುಕ್ರವಾರ ಆಯಿತು. ಒಂದು ಘಟನಾ ಮನೆ ಒಂದು ಮನೆಯಲ್ಲಿ ಆಯಿತು. ಏನಾಯಿತಂದರೆ, ಅವ ಇದ್ದಂಥ ರುಕ್ಮಾವತಿದ ಒಬ್ಬ ಇದ್ದಂಥ ತಮ್ಮಿದ್ದ ಗುರುದೇವ ಅಂತೇಳಿ. ಆ ಗುರುದೇವ ತನ್ನ ಮಗನ ಮುಂಜಿ ಮಾಡ್ಕ ಇಡೀ ಇದ್ದಂಥ ಇಡೀ ಎಲ್ಲ ಮಂದಿನ ಕರೆದ್ರು ಊಟಕ್ಕ. ಇಡೀ ಆ ಜಗದಲ್ಲಿ ಇದ್ದಂಥ ಶ್ರಾವಕನೆಲ್ಲ ಕರೆದ್ರು. ಆ ಇಡೀ ಊರಿಗೆಲ್ಲ ಊಟ ಹಾಕಿದ. ಪಂತು ರುಕ್ಮಾವತಿ ಕರೀಲಿಲ್ಲ. ರುಕ್ಮಾವತಿ ಬಹಳ ಆ ಸಮಯದಲ್ಲಿ ಸಂಕಟದಾಗಿದ್ದಳ. ಹರಕ ಸಿರಿ ಹಾಕೊಂಡ್ ತಿರುಗಾಡ್ತಾಳ. ಮನೆಯಲ್ಲಿ ಊಟಕ್ಕಿಲ್ಲ ಆಗಿತ್ತ. ಮನೆಯಲ್ಲಿ ಇದ್ದಂಥ ಹುಡುಗರಿಗೆ ಊಟಕ್ಕೆ ನೀಡ್ಕಂತ ಒಂದು ಮುಂಜಾನೆ ತಿತ್ತರೆ ಸಂಜೆವಲ್ಲಿ ಎಲ್ಲಿ ತಿನ್ನೋದ, ಸಂಜೆ ತಿತ್ತರೆ ಮುಂಜಾನೆ ಎಲ್ಲಿ ತಿನ್ನೋದ, ಈ ಪರಿಸ್ಥಿತಿ ಆಗಿತ್ತ. ದಾರಿದ್ರ್ಯ ಬಹಳ ಆಗಿತ್ತ. ಬಡವತನ ಚರಮ ಸೀಮಾದಲ್ಲಿ ಇತ್ತ. ಹರಕ ವಸ್ತ್ರಗಳು ಹಾಕೊಂಡು ತಿರುಗಾಡೋ ಸಂದರ್ಭದಲ್ಲಿ ಗುರುದೇವೇನು ವಿಚಾರ ಮಾಡಿದ, ನಾ ತಂಗಿನ ಕರೆದ್ರೆ ನಂದು ಅಪಮಾನ ಆಗ್ತೈತಿ, ನಾಲ್ಕು ಮಂದ್ಯಾಗ ನಮ್ಮ ತಂಗಿ ಹಿಂಗಿದಾಳ ಅಂತ ಹೆಂಗೆ ಹೇಳ್ಕೋದ. ಈ ಕಲಿಯುಗದಲ್ಲಿ ಶ್ರೀಮಂತನ ಶ್ರೀಮಂತಗೆ ಸಹಾಯ ಮಾಡ್ತಾರ, ಪರ ಶ್ರೀಮಂತಗ ಬಡವರಿಗೆ ಸಹಾಯ ಮಾಡೋರು ಬಹಳ ವಿರಳ ಜನ ಇರ್ತಾರ. ಆದರೆ ಮನ್ಯಾಗ ಎಲ್ಲ ಸುತ್ತಮುತ್ತ ಎಲ್ಲರೂ ಆದರೂ ಮನ್ಯಾಗ ಆಕಿ ರುಕ್ಮಾವತಿ ಮಕ್ಕಳ ನಿಂತಿರು. ಸಂಜೆ ಹೊತ್ತಕ ಊಟ ಮನ್ಯಾಗಿಲ್ಲಾಗಿತ್ತ, ಹೊಟ್ಯಾಗ ಹಸು ಆಕೈತ, ತಡ್ಕೂಗಾಗಲಾಗಿತ್ತ. ಆ ಸಮಯದಲ್ಲಿ ಮಕ್ಕಳು ಒದ್ದಾಡಕ್ಕೆ ಹತ್ತು, ಚಿರ್ಯಾಡಕ್ಕೆ ಹತ್ತು, ನಮ್ಗೆ ಊಟ ಬೇಕ ಅಂತ ಆ ಕಡೆ ಈ ಕಡೆ ಏನು ವ್ಯವಸ್ಥೆ ಮಾಡೋದು ಪ್ರಯತ್ನ ಮಾಡ್ಯಾಳ, ವ್ಯವಸ್ಥೆ ಆಗಲಿಲ್ಲ. ಆಗಲಿ ಹೋಗಲಿ, ನಮ್ಮ ಅಣ್ಣ ತಮ್ಮ ನಮಗೆ ಕರೆದಿಲ್ಲ, ನಾನು ಹೋಗ್ತೇನೆ ಅಂತೇಳಿ ಅವು ಮಕ್ಕಳನ್ನ ತಗೊಂಡ ಅಲ್ಲಿ ಇದ್ದಂಥ ಗುರುದೇವ ಅವನ ತಮ್ಮನ ಮನೆಗೆ ಹಾಳು. ಎಲ್ಲರೂ ಊರೆಲ್ಲ ಊಟ ಮಾಡ್ಕತ್ತಿತ್ತ. ಈಕಿ ಒಂದು ಮೂಲ್ಯಾಗ ಹೋಗಿ ಕೂತಳು ತನ್ನ ಮಕ್ಕಳನ್ನ ತಗೊಂಡ. ಅದ ಸಂದರ್ಭದಲ್ಲಿ ಸಾರು ನೀಡುವ ಸಮಯದಲ್ಲಿ, ಅನ್ನ ನೀಡುವ ಸಮಯದಲ್ಲಿ ಗುರುದೇವಂದ ಆ ರುಕ್ಮಾವತಿಯಿಂದ ತಮ್ಮದ ಕರೆ ದೃಷ್ಟಿ ಆಕಿ ಮ್ಯಾಗ ಬಿತ್ತ. ನೀ ಇಲ್ಲಿ ಅಲ್ಲಿ ಹಾದ ಮತ್ತೆ ಕೇಳಕ್ಕೆ ಹತ್ತ, ನೀ ಇಲ್ಯಾಕೆ ಬಂದು, ನೀ ಕರೆದಿಲ್ಲ ಬಿಟ್ಟಿಲ್ಲ, ನೀ ಯಾಕೆ ಇಲ್ಲಿ ಬರ್ತಾ ಇದ್ದಿ, ಇಲ್ಲಿ ಹೋಗಿಲ್ಲಿಂದ ಹೊರಟು ಹೋಗು, ಇಲ್ಲಿಂದ ನನ್ನ ಅಪಮಾನ ಮಾಡಬೇಡ, ನೀ ನನ್ನ ತಂಗಿ ಅಲ್ಲ, ನನ್ನ ಕೂಡ ನೀ ವ್ಯವಹಾರ ಇಡಕ್ಕೆ ಹೋಗಬೇಡ ಅಂತಂದ ಕೈ ಜಗ್ಗಿ ಹೊರಗೆ ತೆಗೆದು ಬಿಟ್ಟ.
ಮಾತ್ರ ಕಾರಣ ಏನ? ಆಕಿದ ಬಡವತನ ಅಷ್ಟ ಅಪರಾಧ. ಅಲ್ಲಿ ಅಲ್ಲಿ ಇದ್ದಂಥ ಅವ ಮಾಡೋದು ವ್ಯವಹಾರ ಯಾಕಂದರೆ ಆಕೆ ಬಡವತನದಿಂದ ಜೀವನ ತೆಗಿತಾ ಇದ್ದಳು. ಹರಕ್ ಅಂಗಿ ಹಾಕೊಂಡು ಜೀವನ ತೆಗಿತಾಳೆ, ಇದು ಮಾತ್ರ ಆಕಿದ ಅಪರಾಧ ಇತ್ತ. ಪಾಪ ಸಣ್ಣ ಸಣ್ಣ ಮಕ್ಕಳ, ಚಿಕ್ಕ ಚಿಕ್ಕ ಮಕ್ಕಳ ಅಳ್ಕೋತ ಬೀಳ್ಕೋತ ಹೊಟ್ಟಿಲ್ದ ಅವನ ಮನೆಯಿಂದ ಕೈ ಜಗ್ಗಿ ಹೊರಗೆ ತೆಗೆದು ಬಿಡ್ತಾನ. ಅವನು ಎಂಟು ದಿವಸ ಊರಿಗೆ ಊಟ ಹಾಕಿದ, ಪರ ಒಂದು ತಂಗಿಗೆ ಊಟ ಹಾಕಾಗಲಿಲ್ಲ. ಎರಡನೇ ದಿವಸ ಹಿಂದ್ಕಿನ ಸಮಯ ಊಟ ಇಲ್ಲ ಐತಿ. ಎರಡನೇ ದಿವಸ ಹುಡುಗರು ಒಳ್ಳಾಡಕತ್ತು, ಚಿರ್ಯಾಡಕತ್ತು, ಕೂರ್ಯಾಡಕತ್ತು, ಅಳಕತ್ತು. ಆಗ್ಲಿ ಹೋಗ್ಲಿ ಅಂತೆ ಮತ್ತೆ ಮುಚ್ಚಿ ಹೋಗಿ ಅಲ್ಲಿ ಕೂತಳು ಊಟಕ. ಅವ ಬಂದ ಕೂಂದ ಹಿಡಿದ ಜಗ್ಗಿ ಹೊರಗಡೆ ತೆಗೆದು ಬೀಸಾಡಿದ, ಹೋಗಿಲ್ಲದ ಇಲ್ಲಿದ್ದಂಥ ಮತ್ತೊಮ್ಮೆ ಬಂದು ಗಿಡ್ಡೆ ಅಂತ ನಿನ್ನ ಕಾಲ ಕೈ ಮುರಿತೇನಂತೆ ಅಂದ ಹೊರಗಡೆ ತೆಗೆದು ಬಿಟ್ಟ. ಆಕೆಗೆ ತಡ್ಕೋಕಾಗಲಾಯಿತು. ತಾವು ಉಪವಾಸ ನಿಲ್ಲಬಹುದು, ಚಿಕ್ಕ ಚಿಕ್ಕ ಮಕ್ಕಳ, ಸಣ್ಣ ಸಣ್ಣ ಮಕ್ಕಳ ಹ್ಯಾಗ ಉಪವಾಸ ನಿಲ್ಬಹುದು, ಹ್ಯಾಗ ತಡ್ಕೋಕಾಗಲಿಲ್ಲ ಆಕಿ ಮಕ್ಕಳ ವೇದನಾ. ಆ ಸಂದರ್ಭದಲ್ಲಿ ಇದ್ದಂಥ ಆಕೆಗೆ ಯಾವ ಶರಣಿಲ್ಲಾಗಿತ್ತು. ತಮ್ಮ ಸ್ವಂತ ತಮ್ಮನ ನಮ್ಮ ಸಹಾಯ ಮಾಡೋಲಾದರೆ ಮತ್ತಾರು ಮಾಡವ್ರ? ಅಪ್ಪಿಲ್ಲ, ಗಂಡ ಬಡವತನ, ಮನಿದ ಪರಿಸ್ಥಿತಿ ಊಟಿಲ್ಲ, ಆಕೆ ಏನೂ ತಿಳಿಲಾಯಿತು. ಹೋದ ಪದ್ಮಾವತಿ ಗುಡಿದಲ್ಲಿ ಹೋಗಿ ಬಿದ್ದಳು, ಬೇಸುದು ಬಿದ್ದಳು. ಹೇ ತಾಯಿ ನೀನ ಕಾಪಾಡು, ಹೇ ಮಹಾರಾಣಿ ನೀನ ಕಾಪಾಡು, ಹೇ ಜಗದಂಬೆ ನೀನ ಕಾಪಾಡು, ಹೇ ಪದ್ಮಾವತಿ ಕಷ್ಟ ಸಂಹಾರಣಿ ಜಗತ್ ಉದ್ಧಾರಣಿ, ಹೇ ಮಹಾಲಕ್ಷ್ಮೀ ಸ್ವರೂಪಿ, ಹೇ ದಿವ್ಯ ಅವಧಿ ಜ್ಞಾನಧಾರಣಿ, ಹೇ ಪಾರ್ಶ್ವನಾಥ ಭಕ್ತಿನಿ, ಹೇ ಜಗ ಉಪಸರ್ಗ ನಿವಾರಣಿ, ಹೇ ಪದ್ಮಾವತಿನಿ ನನಗೆ ಕಾಪಾಡು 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 ಅನ್ಕೋತ ಅನ್ಕೋತಕ್ಕೆ ಮೂರ್ಛಿತ ಆದಳು. ಅದ ಸಂದರ್ಭದಲ್ಲಿ ರಾತ್ರಿ ಆಯಿತು, ಕೋಮಾದಲ್ಲಿ ಬರಲಿಲ್ಲ, ಕೋಮಾದಿಂದ ಹೊರಗೆ ಬರಲಿಲ್ಲ, ನಿದ್ರಾವಸ್ಥದಲ್ಲಿ ಆಕೆ ಲೀನ ಆದಳು. ಆ ಸಂದರ್ಭದಲ್ಲಿ ರಾತ್ರಿ ಸರಿಯಾಗಿ ಸುಮಾರು ಮೂರು ಗಂಟೆದಲ್ಲಿ ಒಂದು ದಿವ್ಯ ಸ್ವರೂಪವಾಗಿ, ಒಂದು ಭವ್ಯ ಸ್ವರೂಪವಾಗಿ, ಒಂದು ತೇಜ ಸ್ವರೂಪವಾಗಿ ಒಂದು ದೇವಿ ಪ್ರಕಟ ಆದಳು. ಆ ದೇವಿ ಯಾರಲ್ಲ, ಆ ಪದ್ಮಾವತಿ ಪ್ರಕಟ ಆದಳು. ಆಕೆಗೆ ಅಂದಳು, ತಥಾಸ್ತು, ನೀ ಕಾಳಜಿ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದೇನು, ನಿಮ್ಮ ಪರಿವಾರದ ಇಲ್ಲಾದ್ರೆ ಪರವಾಗಿಲ್ಲ, ಸಮಾಜ ನಿನ್ನ ಪರವಾಗಿ ಪರವಾಗಿಲ್ಲ, ಜಗತ್ತಿನ ಪರವಾಗಿಲ್ಲ ಪರವಾಗಿಲ್ಲ, ನಾನು ನಿನ್ನ ಜೊತೆಗಿದ್ದಾನು, ನಿನ್ನ ಕಾಪಾಡ್ತಾನು, ಹೋಗು ತಥಾಸ್ತು. ಹಿಂಗೆ ಅಂದ ತಥಾಸ್ತು ಅಂದ ಕೂಡಲೇ ಆಕಿದ ಕಣ್ಣು ತೆರೆದಳು. ಕಣ್ಣು ತೆರೆದ ಕಡೆಗೆ ಮಾಯ ಆಗಿಳು. ಮುಂಜಾನೆ ಎದ್ದ ಕೂಡಲೇ ನೋಡ್ತಾಳು, ಮನೆಯಲ್ಲಿ ಇದ್ದಂಥ ಎಲ್ಲಿ ನೋಡಲ್ಲಿ ಬಂಗಾರ, ಮುತ್ತ, ಮಾಣಿಕ್ಯ, ವೈಡೂರ್ಯ, ರತ್ನ, ರಜತ, ಸುವರ್ಣ ಎಲ್ಲ ಕಾಣಕತ್ತಿತ್ತು. ಯಾವ ಕೊಡಗಳು ಇದ್ದು ಆ ಕೊಡಗಳು ಬಂಗಾರದಾಗಿದ್ದು, ಯಾವ ಮೆಳೆಗಳು ಇದ್ದು ಅವು ಬೆಳ್ಳೆವಾಗಿದ್ದು, ಕಲ್ಲ ಮನ್ನ ಏನಿಟ್ಟಿಳು ಅವೆಲ್ಲ ಧಾನ್ಯ ಆಗಿದ್ದು. ಆಕೆ ವೈಭವ ಪೂರ್ಣ ಜೀವನ ದೇವಿ ದರ್ಶನದಿಂದ ಪ್ರಾಪ್ತ ಆಯಿತು. ನಿತ್ಯ ನಿರಂತರ ಬೆಳ್ಕೋತ ಹೊಳು. ಆ ಊರದಲ್ಲಿ ರಾಜಾನಕ್ಕಿಂತ ದೊಡ್ಡ ಶ್ರೀಮಂತಿಕೆ ಆದಳು. ಆ ಶ್ರೀಮಂತ ಆದ ನಂತರ ಅವೇನು ತಮ್ಮಿದ್ದ, ಈಕಿದ ಬೆಳಿಕ್ ಆಯಿತು, ಅವನ್ ಇಳಿಕ್ ಆಯಿತು. ಆ ಸಂದರ್ಭದಲ್ಲಿ ಒಂದು ದಿವಸ ಅವನ್ ಊಟಕ್ಕಿಲ್ಲ ಆಯಿತು. ಅವನ ಮನ್ಯಾಗ ಊಟಕ್ಕಿಲ್ಲ ಅಂತ ಪರಿಸ್ಥಿತಿ ಬಂತು. ಆಯ್ತ ತಂಗಿ ಕಡೆ ಹೋಗುನು, ಸಾಯಿ ಬಿಡುನು ಅಂತೇಳಿ ಆ ಇದ್ದಂಥ ಗುರುದೇವ ತಮ್ಮ ಬರ್ತಾನ. ಏ ತಂಗಿ, ನನಗೆ ಊಟ ಕೂಡ ನನಗೆ ಹಸುವಾಗಿದೆ, ನನಗೆ ತಡ್ಕೋಕಾಗ್ತಾ ಇಲ್ಲ, ನನ್ನ ಪರಿಸ್ಥಿತಿ ಭಾಳ ಕೆಟ್ಟಾಗಿದೆ. ನೋಡ್ರಿ, ಇದ ಮಾತು ತಿಳ್ಕೋದಿದೆ, ಶ್ರೀಮಂತರ ಕಾಯಂ ಶ್ರೀಮಂತರ ಆಗೋದಿಲ್ಲ. ಶ್ರೀಮಂತ ಅಹಂಕಾರದಲ್ಲಿ ಯಾರಿಗೂ ಅಪಮಾನ ಮಾಡಬಾರ್ದ. ಒಂದು ಸಮಯದಲ್ಲಿ ನಮ್ಮ ಪರಿಸ್ಥಿತಿ ಹಾಗೆ ಬರಬಾರ್ದು, ಬರ್ಬೋದಾ ಅಂತ ವಿಚಾರ ಮಾಡಬೇಕಾ. ಸಾಮಾನ್ಯ ಜನರಿಗೆ, ಬಡವ ಜನರಿಗೆ ಸಹಾಯ ನೀಡಬೇಕಾ. ದೇವಿ ಪದ್ಮಾವತಿ ನಿಮಗೆ ಪ್ರಸನ್ನ ಆಗಬೇಕಾದ್ರೆ ಸಹಾಯತ ಬಡವರಿಗೆ ಮಾಡಬೇಕಾ. ಆ ಸಂದರ್ಭದಲ್ಲಿ ದೇವಿ ಮಾತುಗಳಾಕಿ ನೆನಪು ಬಂದು ಮತ್ತು ಕುಂಡ ಅಂತಂದಳ ಗು ತಮ್ಮ ತಮ್ಮಗ ಒಂದು ಇದ್ದಂಥ ಒಂದು ತಾಟ ನೀಡಿಳ, ಅದ್ರ ಮ್ಯಾಗ ಒಂದು ಬಟ್ಟೆ ಹಾಕಿಳ. ಬಟ್ಟೆ ಹಾಕಿ ತನ್ನ ಬಂಗಾರ ಬೆಳ್ಳಿ ಮುತ್ತ ಅವನ ತಾಟದಾಗ ಇಟ್ಟರೆ ತಿನ್ನಂತ. ಇನ್ನು ನಂಗೆ ರೊಕ್ಕ ಬೇಡ, ಊಟ ಬೇಕು. ನೀ ಇಲ್ಲಿ ಬಂದಿದ್ದ ಇದು ರೊಕ್ಕ ನೋಡಿ ನೀ ಬೈಂದಿ ಹೊರತುಪಡಿಸಿ ಒಂದು ರಿಲೇಷನ್ ನೋಡಿ ಬಂದಿಲ್ಲ. ಅವ್ನ್ಗೆ ಗೊತ್ತಾಯಿತು ನನಗೆ ಆಕಿ ಮಾಡಿದ ಅಪಮಾನ ಅವ್ಗೆ ನೆನಪಾಯಿತು. ಹೋಗಿ ಕಾಲು ಹಿಡ್ಕೊಂಡ, ಏ ಅಕ್ಕ ನನಗೆ ಕ್ಷಮಿಸು, ನನಗೆ ಕಾಪಾಡು, ನಾ ತಪ್ಪಿದಾನ, ಮುಂದೆ ಹಂಗೆ ಮಾಡೂಲ. ಹಿಂಗೆ ಕ್ಷಮಾ ಕೇಳಿ ಮತ್ತೆ ಆಕಿ ಅವಂಗೆ ಕ್ಷಮಾ ಮಾಡಿಳು. ಇದು ಅರ್ಥ, ಈ ಕಥಾದ ಅರ್ಥ ಇಷ್ಟ. ಜೀವನದಾಗ ಈ ಪದ್ಮಾವತಿ ಅದ್ಭುತವಾದ ಶಕ್ತಿವಾದಂಥ ದೇವಿ ಇದ್ದಳು. ಜೈನ ಶಾಸನದಲ್ಲಿ ಯಾವ ಸಂದರ್ಭದಲ್ಲಿ ಯಾವ್ಯಾವ ಕಾಲದಲ್ಲಿ ಸಂಕಟ ಬಂದಿದೆ ಆ ಸಮಯದಲ್ಲಿ ದೇವಿ ಪ್ರಥಮ ಮುಂದಾಗಿ ನಿತ್ಯ ಮಾಡಿದಳ. ನನ್ನ ಜೀವನದಾಗ ನನ್ನ ಕಾಲದಲ್ಲಿ ನಾವು ಶುದ್ಧ ಜೀರೋ ಇದ್ನ್ಯ, ಇಟ್ಟು ಜಗತ್ತಿಗೆ ಸಾವಿರಾರು ಸಾವಿರಾರು ಮಕ್ಕಳಿಗೆ ಅನುಕೂಲ ಎಜುಕೇಷನ್ ಕೊಡ್ತಾ ಇದ್ದವು. ನನ್ನ ಕಡೆ ಒಂದು ರೂಪಾಯಿ ಇಲ್ಲ ಆಗಿತ್ತ. ಇಟ್ಟೆಲ್ಲ ಸಂಸ್ಥಾ ಬೆಳೆಸೋದು ಪ್ರಮುಖ ಕಾರಣೀಭೂತ ಯಾರಂದರೆ ಈ ಶಕ್ತಿ ದೇವಿ ಪದ್ಮಾವತಿ. ಆದ ಕಾರಣ ತಮ್ಮ ಜೀವನದಲ್ಲಿ ತಮ್ಮ ಬಡವ ಮಕ್ಕಳಿಗೆ, ಬಡವ ಕುಟುಂಬಕ್ಕೆ ಒಳ್ಳೆ ಆಗಲಿ. ಈ ಕಥಾವನ್ನು ಕೇಳ್ರಿ, ಕಥಾ ಕೇಳ್ರಿ, ಐದು ಮಂದಿಗೆ ಕಳಿಸ್ರಿ. ನಿಮ್ಮ ನಿಮ್ಮ ಊರದಲ್ಲಿ, ನಿಮ್ಮ ನಿಮ್ಮ ಗ್ರಾಮದಲ್ಲಿ ಯಾವ್ಯಾವ ವಾಟ್ಸಪ್ ಗ್ರೂಪ್ ಇದೆ ಆತದಲ್ಲಿ ಕಳಿಸ್ರಿ. ಯಾಕಂದರೆ ನನ್ನ ಮಾತಿನಿಂದ ಯಾರಾದರೆ ವ್ರತ ಕಥಾ ಮಾಡ್ರು, ಅವರು ಪಾಲನೆ ಮಾಡ್ರು, ಅವ್ರಿಗೆ ಜೀವನ ಉದ್ಧಾರ ಆಯಿತು. ಆ ಜೀವನ ಉದ್ಧಾರದ ನಿಮ್ಮ ಶುದ್ಧ ಪುಣ್ಯ ಹತ್ತೈತಿ. ಬಡವರ ಕಲ್ಯಾಣ ಆಗಲಿ, ಜಗತ್ತು ಉದ್ಧಾರ ಆಗಲಿ. ಅನೇಕ ಸಂಕಟಗ್ರಸಿತ ಈ ಜೈನ ಶಾಸನದ ಝಂಡ ಜಗತ್ತಿಗೆ ಮತ್ತೊಮ್ಮೆ ಹಾರ್ಯಾಡಲಿ ಅಂತೇಳಿ ಒಂದು ಸದ್ಭಾವನಾದಿಂದ ಈ ಸ್ವಂತ ಕಥಾ ಕೇಳ್ರಿ. ಪ್ರತಿ ಒಂದು ಊರು ಊರದಲ್ಲಿ ಈ ಕಥಾವನ್ನು ಪ್ರಚಾರ ಮಾಡ್ರಂತೆ ಆಶೀರ್ವಾದ ನೀಡ್ರಿ. ಬಲೆ ಪಾರ್ಶ್ವನಾಥ ಭಗವಾನ್ ಕಿ ಜೈ.